ಅಲ್ಲ.
ಕಟ್ಟಬೇಕಲ್ಲ ಮತ್ತ.
ಬಸವಣ್ಣಪ್ಪನ ಸುದ್ದಿ ತೆಗದಿ ಅಂದ್ರ ಪ್ರಥಮದೊಳಗ ಬಸವಣ್ಣ 7 ಕೋಡಿನ ಬಸವಣ್ಣ ಇದ್ದ, 3 ಕೋಡಿನ ಬಸವಣ್ಣ ಇದ್ದ, ಸದ್ದ ನೋಡ್ಲಕ್ಕ 2 ಕೋಡಿನ ಬಸವಣ್ಣ ಅದಾನ.
ಹಾ. ಹೌದು ಹೌದ್ರಿ.
ತಳದಾಗ 7 ಕೋಡಿನ ಬಸವಣ್ಣ ಇದ್ದ, ಈಗ ಸದ್ದ ನೋಡ್ಲಕ್ಕ 2 ಕೋಡ್ ಕಾಣ್ಲತ್ತೇವು.
ಹಾ.
ಇನ್ನು 5 ಕೋಡಿ ಎಲ್ಲಿ ಉಳ್ದಾವ್ ನಿಮ್ಮ ಬಸವಣ್ಣಪ್ಪನು?
ಏನ್ರಿ ಇನ್ನು 5 ಕೋಡಿ ಬಸವಣ್ಣಪ್ಪನ ಎಲ್ಲಿ ಹೋಗ್ಯಾವ ಅಂತ ಕೇಳ್ತೀರಾ?
ಹೌದ, 5 ಕೋಡಿ ಎಲ್ಲಿ ಉಳ್ದಾವು? ಯಾರ ಮನ್ಯಾಗ್ರೆ ಒತ್ತಿ ಇಟ್ಟದ್ಯೋ, ಯಾರೇ ಬಡದ ಮುರಿದಾರೋ?
ಹಾ. ಹೌದಲ್ರಿ.
ಆ 5 ಕೋಡಿನ ಹೆಸರು ಏನ?
ಹಾ.
ತನ ಕಳ್ಕೊಂಡ ನಾ ಏನು ಮೊದಲ ತಳದಾಗ ಹುಟ್ಟ ಇದ್ದೀನಲ್ಲ, ನನಗ ಅವಾಗನ ಕುಂಕುಮದ ಚಾರ್ಜ್ ಬಂದದ, ಹಸಿರು ಬಳಿ ಬಂದವ ಎಲ್ಲ ಅವಾಗ ಚಾರ್ಜ್ ಬಂದೈತಿ.
ಹಾ.
ನಿನ್ನ ಕಟ್ಕೊಂಡ ಮಾತ್ರ ನಾ ಅಳಗಲಾಗಿ ನೋಡ ಮುಂದಕ್ಕೆ.
ಹೌದ್ರಿ. ಹೌದು.
ವಿಚಾರ ಮಾಡ್ರಿ, ನಾ ಕೊಟ್ಟಿರೋ ಮುತ್ತೋತನ ಲಕ್ಷ್ಮಣ ನೀ ಸಾಯೋ ತನಕ ಉಳ್ದದ.
ಹಾ.
ನಾ ಕೊಟ್ಟಿರೋ ಮುತ್ತೋತನ ನೀ ಸಾಯೋ ತನಕ, ನೀ ಕೊಟ್ಟಿರೋ ಮುತ್ತೋತನ ನೀ ಇರೋ ತನಕ.
ಅಷ್ಟ ಅಷ್ಟ ಅಲ್ರಿ.
ನೀ ಹೋದೆ ಅಂದ್ರ ಮುಗಿತಲ್ಲಿ ಮುತ್ತೋತನಕ ಇಲ್ಲ. ಯಾಕಂದ್ರ ಮಾಡಿದ್ರ ಕೆಲಸ ಅಜರಾಮರವಾಗಿ ಉಳ್ದಿರ್ಬೇಕು.
ಹಾ. ಹೌದು.
ನೀ ಮುತ್ತೋತನ ಕೊಟ್ಟಿ, ನೀ ಸತ್ರು ಹಂಗ ಉಳಿಬೇಕಾದ ನನ್ನ ಖೂನ.
ಹಾ.
ಇವನು ಕೂನ್ ಉಳಿತಾವ್ರಲೇ, ಯಾವನು ಉಳಿತಾವ ಗೊತ್ತೇನ ತಮ್ಮ?
ಹೇ. ಯಾವ ಉಳಿತಾವಂತೀರಿ?
ಇವರು ಕೂನ ಒಂದೆರಡು ತೆಗೆದಿಟ್ಟಿರ್ತಾರ ನೋಡ್ರಿ ಮನ್ಯಾಗ ಮಕ್ಕಳ ಹೆಸರು ಮೇಲೆ, ಆ ಒಟ್ಟ ಉಳಿತಾವ ಕೂನ. ಅದನ್ ಬಿಟ್ರೆ ಮತ್ತೇನು ಕೂಡಿ ಉಳಿಯಂಗಿಲ್ಲ ಒಂದು.
ಹೌದು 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 ಹೌದ್ರಿ.
ಹಂಗ ನನಗ ನಿನಗ ಜಮೀನ್ ಆಸ್ಮಾನ ಫರಕದ ಲಕ್ಷ್ಮಣ.
ಹಾ.
ವರಿಗೆ ಹಚ್ಚಿ ಹಾಡಿಕೆ ನಡಿಲಪ್ಪ. ಯಾಕಂದ್ರ ಗರತಿ ಅನ್ನುವಂಥ ಹೆಣ್ಮಕ್ಳಿಗೆ ಗರ್ವಿಲ್ಲ, ಪತಿವ್ರತಿ ಹೆಣ್ಮಕ್ಳಿಗೆ ಪಾಪ ಇರಂಗಿಲ್ಲ.
ಹಾ. ಹೌದ್ರಿ.
ಹಂಗ ನೀ ಡೈರೆಕ್ಟ್ ನನಗ ಗಂಡ ಆಗ್ಲಕ್ಕ ಬಂದಿಲ್ಲ ಲಕ್ಷ್ಮಣ. ಯಾಕಂದ್ರ ನೀನು ನಿನ್ನ ಮನ್ಯಾಗಿದ್ದಾಗ ಬರೇ ಒಂದು ಹುಡುಗ, ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ ಮದ್ವಿ ಹಂದ್ರಕ್ಕ ಬಂದ ಮದಿಮಗ ಅನಸುಗೊಂಡಿ.
ಹಾ. ಹೌದ್ರಿ. ಹೌದು ಹೌದ್ರಿ.
ನನ್ನಂಥದೊಂದು ಗೊಂಬೆಗೆ ತಾಳಿ ಕಟ್ಟಿದ ಮ್ಯಾಲ ನನಗತ್ಲಿ ನನಗ ಆಮ್ಯಾಲ ನೀ ಗಂಡ ಅನಸುಗೊಂಡಿ.
ಹೌದ್ರಿ.
ನನಗ ತಳದಾಗ ನೀ ಗಂಡ ಅಲ್ಲ.
ಅಲ್ಲ ರೀ.
ಗಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣಿಗೆ ಅದಾವ ತಮ್ಮ. ಈಗ ಶುರುವಾತಿಗೆ ನಡೆದೈತಿ, ಬಾಳೋತನ ನಾವನಿತ್ತ ಬ್ಯಾಸರ ಆಗೋದು ಬ್ಯಾಡ್ರಿಪ್ಪ.
ಹಾ. ಹೌದು ಹೌದಲ್ರಿ.
ಸಣ್ಣ ಹಂಗಿ ಎಟ್ಟೆಟ್ಟು ಕೇಳ್ಯಾರ, ಎಟ್ಟು ಗಾಯ ಆಗ್ಯದ, ಅಟ್ಟ ಮಲಾಮ್ ಹಚ್ಚಬೇಕಾಗೈತಿ.
ಹಾ.
ನಡಿ.
ಹೌದು.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರನ್ನ ಅರಿಯದೆ, ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ ಹಾಳಾಗಿ ಉಳಿಯದೆ ಏನು ತಿಳಿಯದೆ ಮುಂದ ಹೊಳೆಯದೆ.
ಏ ಹಾಳಾಗಿ ಹೋಗದರೆ ಉಳಿಯದೆ ಏನ ತಿಳಿಯದೆ ಮುಂದ ಹೊಳೆಯದೆ ಆಗ ಹಾಗೆ ಆಗ ಹಾಗೆ.
ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ ಹಾಳಾಗಿ ಉಳಿಯದೆ ಏನು ತಿಳಿಯದೆ ಮುಂದ ಹೊಳೆಯದೆ.
ಏ ಹಾಳಾಗಿ ಹೋಗದರೆ ಉಳಿಯದೆ ಏನ ತಿಳಿಯದೆ ಮುಂದ ಹೊಳೆಯದೆ ಆಗ ಹಾಗೆ ಆಗ ಹಾಗೆ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ,
ಏ ಮತ್ತೊಮ್ಮೆ ಸಿಗುವುದಿಲ್ಲ ಈ ಜನ್ಮ ಕಳೆದರೆ, ಮತ್ತೊಮ್ಮೆ ಸಿಗುವುದೇ, ಮತ್ತೊಮ್ಮೆ ಸಿಗುವುದಿಲ್ಲ.
ಸಿಗುವ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗೋದಿಲ್ಲ. ಏ ಫಾಯ್ದೆ ಮಾಡಿ ಕೊರು ಮರ್ಯಾದೆ. ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಬೆಂಕಿ ನಿನ ಕೈಗೆ
ಜಗಬವದೇ ಆಗ ಹಾಗೆ ಆಗ ಹಾಗೆ.
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಬೆಂಕಿ ನಿಮ್ಮ ಕೈಗೆ
ಜಗಬವದೇ ಆಗ ಹಾಗೆ ಆಗ ಹಾಗೆ.
ಮೇಸಲ ಮಾಡಿ ಮಾಡಿ ಕೋರಿ ನಮ್ಮ
ತಾಯಿ ಮೀನಾಕ್ಷಿ ಮೀನಾಕ್ಷಿ ತಾಯಿ ಮೀನಾಕ್ಷಿ.
ನಮ್ಮ ತಾಯಿ ಅಕಿನೆ ಚಾಣಾಕ್ಷಿಯಾಗಿ.
ಹಾಗೆ ಹಾಗೆ ಹಾಗೆ.
ಪ್ರಾಣ ಪಂಜರದಲ್ಲಿ ಒಂದ ಜೀವ
ಸಲವಿದಂತ ಪಕ್ಷಿ ಕೆಳ ಪಕ್ಷಿ ಸಲವಿದಂತ ಪಕ್ಷಿ.
ಮಾಲಕ್ತಿ ಅಕಿನೆ ಪಾಲಾಕ್ಷಿಯಾಗಿ.
ಹಾಗೆ ಹಾಗೆ ಹಾಗೆ.
ನಾನು ನೀನು ಎಂಬ ಮಾತು ಖಾಲಿ ಐತೆ. ವಿಷ ಪದರಲ್ಲಿ ಕಟ್ಟಿಕೊಳ್ಳಬಾರದು.
ಮನೆಯಲ್ಲೇ ದೇವರದ ಮರ್ತ ಏ ಹೊರಗ ಹೊರಗಿನ ಎಲ್ಲ ಜಗಬವದು ಏ ಆಗ ಹಾಗೆ ಆಗ ಹಾಗೆ ಆ.
ಹಾದಿಯೊಳಗೆ ಮೂರ ಹಾದಿಗಳು ಉಂಟು. ಏ ಶೋಧ ಮಾಡಿ ನೋಡಿ ಕೊರವುದೇ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ, ಇರುವ ಅವಂಗ ಭವಬಾಧಿಯಾಗಿ.
ಹಾಗೆ ಆಗ ಹಾಗೆ.
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ, ಇರುವುದಿಲ್ರಿ ಅವಂಗ
ಭವಬಾಧೆ ಹಾಗೆ ಆಗ ಹಾಗೆ ಆಗ ಹಾಗೆ.
ಶಾಂತಿ ಸರೋಹಿತ ಬುದ್ಧಿ ಗಾದಿ ಮಾತ. ಏ ರೀತಿ ನೀತಿಯುವ ಶುದ್ಧಾದಿ. ಏ ಹಾದಿ ತಿಳಿಯದೆ ವಾದ ಹಾಕಮ ವಿಶ್ವ ಅವ ತಿರುವಾದಿಯಾಗಿ.
ಹಾಗೆ ಆಗ
ಏ ಹಾದಿ ತಿಳಿಯದೆ ವಾದ ಹಾಕಮ ವಿಶ್ವದ್ರೋಹಿ ತಿರುವಾದಿಯಾಗಿ.
ಏ ವಿಶ್ವದ್ರೋಹಿ ಅಮತಿರವಾಗೆ ಹಾಗೆ ಆಗ ಹಾಗೆ ಆಗ.
ಬಾಳ ಜನ್ಮದ ಪುಣ್ಯ ಬೇಕು
ಬೇಕ ಇದನ್ನ ತಿಳಿಯದಕ ತಿಳಿಯದ ಇದನ್ನ ತಿಳಿಯದಕ
ಇದನ್ನೆಲ್ಲ ನಾವು ಅಳೆಯೋದಕ್ಕಾಗಿ.
ಯೋದಕ ಯಾಗ ಯಾಗ
ತಿಳಿದಳಿದು ಉಳಿದು ಮನ ಮೈಲಿಗೆ
ಮೈಲೆಗೆ ತೊಳೆಯ ಬಸಾಕ್ಯ ಕೆಲಸ ತೊಳೆಯ ಬಸಾಕ್ಯ
ಹೊಳೆಯಿದರ ಸಮ ಬೇಕು ಮೋಕ್ಯಾಗಿಯ.
ಏಕಮೋಕ್ಯ ಹಾಗೆ ಹಾಗೆ ಹಾಗೆ.
ಏನ್ ಹೇಳ್ತಾರ ನೋಡ್ತಮ್ಮ.
ಹೇಳಲ್ವಾ?
ಭಾಳ ಭಾಳ ಹೇಳತ್ತೀರಿ ಯಾವ ನಮ್ಮ ಕಣದಾಳ ಲಕ್ಷ್ಮಣ.
ಹೌದಲ್ರಿ.
ಭೂಮಿಗೆ ಒಬ್ಬ ಗಂಡದಾನತ್ರಿ. ಇದು ಮಳಿ ಆಗತೈತಿ ಅಲ್ರಿ, ದಿವಸ ಮಳಿ ಹತ್ಲಕತ್ತದಲ್ಲ, ಈ ಮಳಿ ಅಂದ್ರೆ ಗಂಡ ಐತಿ.
ಹೌದೌದ್ರಿ.
ತಮ್ಮ ಯಾಕೋ ಒಮ್ಮೆ ಹುದಲ್ಕ ಬಿದ್ದಾನ್ರಿ ಲಕ್ಷ್ಮಣ.
ಬೀಳೋರಲ್ರಿ ಮತ್ತ ಅವರು.
ಮೊದಲ ಅಂದ್ರೆ ಈ ಮಳಿ ಆಗ್ತೈತಿಲ್ಲ, ಈ ಭೂಮಿಗೆ ಸಹಿತ ಮಳಿರಾಜ ಅನ್ನುವಂಥ ಒಬ್ಬ ಗಂಡದಾನ.
ಹೌದ್ರಿ, ಹೇಳ್ತಾರ್ರಿ.
ಇರ್ಲಿ ತಮ್ಮ, ಗಂಡದಾನತ್ ಹೇಳ್ತಿ ಹೇಳುವಲ್ಯಾಕ ನನಗೊಂದ್ ಜರ ಸಂಶಯ ಕಾಡ್ತದ್ರಿಪ್ಪ ಇದ್ರೊಳಗ.
ಏನ್ ಸಂಶಯ ಕಾಡ್ತತ್ರಿ?
ಇದು ದಿವಸ ಮಳಿ ಆಗ್ತದಲ್ಲ, ಈ ಮಳಿ ಅಂದ್ರ ಗಂಡ ಐತಿ ಅಂತ ಹೇಳಿದಿ.
ಹೌದ್ರಿ.
ಮಳಿ ಗಂಡಿತ್ತಂದ್ರ ಹೊಲದಾಗ ರೈತಿಕಿ ಮಾಡುವಂತ ರೈತರು ಒಂದು ಮಾತು ಹೇಳ್ತಾರ, ಸದಾ ಜನರುಡಿ ನಡೆದದ.
ಹಾ ಏನ್ ಹೇಳ್ತಾರ್ರಿ?
ಏನಂತ ಹೇಳ್ತಾರಪ್ಪ ಅಂದ್ರ, ಈಗ ಭಾರತ್ ಹುಣ್ಣಿಮೆ 7 ದಿವಸ ಚಿಕ್ಕ, 7 ದಿವಸ ಚಿಕ್ಕ.
ಹಾ ಏನ್ರಿ ಬಾರೋ ತುನ್ನಿ 7 ದಿವಸ ಚಿಕ್ಕ 7 ದಿವಸ ಚಿಕ್ಕ ಏನ್ ಹೇಳ್ತಾರ್ರಿ?
ಮಗದಿ ಆಕಾಶದೊಳಗರೆ ಮಳಿ ತುಂಬಿಕೊಂಡು ಬಂದಿರ್ತದ.
ಹೌದ್ರಿ.
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತೈತಿ.
ಹಾ
ಕರ್ರಗ ಜಾರ ಮಳಿ ಇರ್ತೈತಿ ಖರೆ. ಏನ್ ಮಾಡ್ತಿ ತಮ್ಮ?
ಏನ್ ಆಕತ್ತತ್ರಿ?
ಒಂದ್ ಅಗದಾಗ್ತದರಲ್ಲಿ
ಏನ್ ಆಕತ್ತತ್ರಿ?
ಭಾಳ ಮಳಿ ತುಂಬಿ ಬಂದಿರ್ತೈತಿ. ಬರೇ ಈ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಅಂತಂದ್ರ ರೈತರು ಒಂದು ಮಾತು ಹೇಳ್ತಾರು.
ಏನ್ ಹೇಳ್ತಾರ್ರಿ?
ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಈ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಆತ ನೋಡು ಅಂತ ಹೇಳಿ ಇಟ್ಟ ಅಂದ ಗಪ್ಪ ಕೊಂಡ್ರಂಗಿಲ್ಲ ಅವರು.
ಹಾ ಮತ್ತೇನಂತಾರ್ರಿ?
ಅಡ್ಡ ಹನಿ ಮಳಿ ಉದುರಿ ಗಪ್ಪ ಆತ ನೋಡು, ಮಳಿ ಕಂದ ಹಾಕಿತ್ ನೋಡು ತಮ್ಮ ಹಿಂಗ ರೈತರು ಹೇಳ್ತಾರು.
ಹಾ ಏನ್ರಿ ಮಳಿ ಕಂತ ಹಾಕ್ತತ್ ರೈತರು ಹೇಳ್ತಾರ?
ಕಂದ ಹಾಕಿತ್ತ ಹೇಳ್ತಾರ.
ಹೌದ್ ಹೌದ್ರಿ.
ಮಳಿ ಗಂಡಿತ್ತಂದ್ರ ಕಂದ ಹಾಕಿತ್ತತ್ ಯಾಕ ಹೇಳ್ತಾರು? ನನಗ ಜರ ಸಂಶಯ ಕಾಡ್ತದ್ರಿ.
ಮತ್ತ ಸಂಶಯ ಕಾಡೋದಲ್ರಿ.
ಕಂದ ಹಾಕುವ ವಸ್ತು ಹೆಣ್ಣಿನ ಕಡೆ ಸಂಬಂಧಪಟ್ಟದ್ದು.
ಹೌದ್ ಹೌದ.
ಕಂದ ಹಾಕೋದು ಇದು ಹೆಣ್ಣಿನ ಕಡೆ, ಆಡಾಗ್ಲಿ ಕುರಿ ಆಗಲಿ ಎಮ್ಮೆ ಆಗಲಿ ಇವು ಎಲ್ಲ ಕಂದ ಹಾಕ್ತವಿ, ಹೆಣ್ಣಿನ ಸ್ವರೂಪ ಬತ್ತು.
ಹಾ
ಮಳಿ ಗಂಡ ಐತಿ ಅಂತ ನೀವು ಗಂಡ ಹಾಡೋರು ಹೇಳ್ತೀರಿ, ಗಂಡಿತ್ತಂದ್ರ ಕಂದ ಯಾಕೆ ಹಾಕ್ತೈತಿ ಇದು?
ಕಂದ ಹೆಂಗ ಹಾಕ್ತೈತ್ರಿ?
ಮತ್ತಿದ ಕಂದ ಹಾಕಿತ್ತತ್ ಹಿರಿಯರು ಹೇಳ್ರಂದ್ರ ನೀ ಹೆಣ್ಣು ಏನ ಗಂಡೋ?
ಹಾ ಹೌದ್ ಹೌದ್ಲ.
ನೀನ ಬಂದು ಬಿಡುಗಡೆ ಮಾಡ ಮುಂದಿನ ಸಂಧಿ.
ಮೈನ ಮಳಿ ಗಂಡ ಐತಿ ಅಂತ ಹೇಳಿತಮ್ಮ.
ಹಾ.
ರಾಜ ನೀನು ರಾಜ ಆಗೇ ಉಳಿದು ಕಲಿ.
ಹೌದು ಹೌದು.
ಆಕಾಶದೊಳಗ ರಾಜ ಅದಿ, ತೆಳಗ ಬಿದ್ದಿ ಅಂದ್ರ ರಾಣಿಯಾಗಿ ನೀರ್ ಹರಿದಾಡ್ತದ.
ಹಾ. ಹಾ, ಗಂಗಾ ಮಾತೆ ಹೇಳ್ರಿ ತಳಗ್ ಬಿದ್ದಂದ್ರ.
ಗಂಗಾವನ ಅವತಾರ ಬರ್ತೈತಿ ನಿನಗೆ.
ಹೌದು ಹೌದ್ರಿ.
ಮತ್ತ ರಾಜ ರಾಜಿಯಾಗಿ ಉಳಿತಮ್ಮ, ಕೆಳಗ ಬಂದ ಸೀರಿ ಉಡುದಗದ ಮಾಡ್ಲಕ್ ಹೋಗಬೇಡಿಪ್ಪ.
ಹೌದಲ್ಲ.
ಇದು ಎಲ್ಲಾ ಕಡೆ ಹಾಡಿಕೆ ಮಾಡೋದು ಬೇರೆ, ಇದು ಅಡೋಳಟ್ಟಿ ಊರದ.
ಹಾ, ಹೌದು ಹೌದ್ರಿ.
ಅಥಣಿ ಏರಿಯಾದಾಗ ಹಾಡಿಕೆ ಮಾಡೋದು ಬೇರೆ.
ಹಾ.
ಕೂದಲಳಿ ಪರಕಾದ್ರ ಜಾಗದ ಮ್ಯಾಗ ಹಿಡಿಯುವಂತ ದೈವ ಐತಿ. ಯಾಕಂದ್ರ ಹರದೇಶಿ ಪದ ಕೇಳ ಅದಕ್ಕೂ ತಯಾರ, ನಾಗೇಶಿ ಪದ ಕೇಳ ಅದಕ್ಕೂ ತಯಾರ, ಇದನ್ನೆಲ್ಲ ಬ್ಯಾಡ ಅಂದ್ರ ಪಾರಿಜಾತ ಕೇಳು ಅದಕ್ಕೂ ತಯಾರ.
ಹಾ. ಹಾ, ಎಲ್ಲ ತಯಾರಾಯ್ತ್ರಿ ಇಲ್ರಿ.
ಹಾ, ಪಾರಿಜಾತ ಮಾಡಿದವ್ರು ಅದಾರ, ಯಾಕಂದ್ರ ಭಜನ ಮಾಡಿದವ್ರು ಅದಾರ, ಡೋಳಿನ ಪದ ಹಾಡಿದವ್ರು ಅದಾರ.
ಹೌದು ಹೌದ್ರಿ.
ಆ ಕಡೆ ಎಲ್ಲ ಹಾಡಿಕೆ ಮಾಡೋದು ಬೇರೆ. ಇದು ಪಕ್ಕ ಆರೋಗ್ಯಲ್ಲದ ಬಂಗಾರ ಅನ್ನುವಂಥ ಊರದ.
ಹೌದು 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 ಹೌದ್ರಿ.
ಯಾವ್ದು ಜೊಳ್ಳ ಜೊಟ್ಟ ಇಲ್ಲ, ಎಟ್ಟು ಎಟ್ಟು ಕೂತೈತಿ ನೋಡಿ, ಎಲ್ಲ ಆರೋಗ್ಯಲ್ಲದ ಬಂಗಾರ ಐತಿ ತಮ್ಮ.
ಹೌದ್ರಿ.
ಹಂಗ ಹೂ ಮಾರೋ ಜಾಗನ್ಯಾಗ ಹುಲ್ಲು ಮಾರೋ ದಗದಾಗಿರಬಾರ್ದು ಇವತ್ತಿನ ದಿವಸದೊಳಗ.
ಹಾ. ಹೌದು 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 ಹೌದ್ರಿ.
ಅದಕ್ಕೆ ಅವರು ಹೇಳತ್ಯಾರಿ, ಆದಿ ನಂದಿ ಬಸವ ಸದಾ ನಿನ್ನ ಸೇವಾ ಅಂದ್ರ ಆದಿ ನಂದಿ ಯಾವ ಬಸವಣ್ಣ ಸುದ್ದಿ ಹೇಳ್ತಿ ಲಕ್ಷ್ಮಣ ನೀನು ತಮ್ಮ?
ಹಾ. ಹಾ.
ಬಾಗೇವಾಡಿ ಬಸವಣ್ಣದಾನ, ಬೆಲ್ಲದ ಬಸವನ, ಕಿಳೆಗಾಮಿ ಬಸವಣ್ಣ, ಬ್ಯಾಳಿ ಬಸವಣ್ಣ, ಉನ್ನಿ ಬಸವಣ್ಣ.
ಹೌದ್ರಿ.
ಭೂಮಿ ತಲೆ ಮ್ಯಾಗ ಮಳಿ ಜೋರಾಗಂಟ್ಲೆ ತಿರುಗತೈತಿ ನೋಡ್ರಿ ಇದು.
ಹೌದು ಹೌದ್ರಿ.
ಗುಲ್ಲಿ ಬಸವಣ್ಣ.
ಹಾ.
ನೀ ಯಾವ ಬಸವಣ್ಣ ಅಂತ ಹೇಳತ್ತೀಯಪ್ಪ?
ನೋಡುನ್ರಿ.
ಮತ್ತಿನ್ನು ಬಸವಣ್ಣಪ್ಪನ ಸುದ್ದಿ ಹೇಳಿದೆ ಅಂದ್ರ ಸುಮ್ಮ ಒಂದು ಮಾತು ಕೇಳುನು.
ಹೆಂಗ್ರಿ?
ಕೈ ಕೊಟ್ಟ ಹಗ್ಗ ಕಟ್ಸ್ಕೊಂಡಿ ಅಂದ್ರ ಕಟ್ಟು ತಕ ಬಿಟ್ಟ ಮಗಳಂತೂ ನಾ ಅಲ್ಲ. ಹಾ, ಬಸವಣ್ಣಪ್ಪನ ಸುದ್ದಿ ತೆಗದಿ ಅಂದ್ರ ಪ್ರಥಮದೊಳಗ ಬಸವಣ್ಣ 7 ಕೋಡಿನ ಬಸವಣ್ಣ ಇದ್ದ, 3 ಕೋಡಿನ ಬಸವಣ್ಣ ಇದ್ದ, ಸದ್ದ ನೋಡ್ಲಕ್ಕ 2 ಕೋಡಿನ ಬಸವಣ್ಣ ಅದಾನ.
ಕಟ್ಟಬೇಕಲ್ಲ ಮತ್ತ. ಹಾ. ಹೌದು ಹೌದ್ರಿ.
ತಳದಾಗ 7 ಕೋಡಿನ ಬಸವಣ್ಣ ಇದ್ದ, ಈಗ ಸದ್ದ ನೋಡ್ಲಕ್ಕ 2 ಕೋಡ್ ಕಾಣ್ಲತ್ತೇವು.
ಹಾ.
ಇನ್ನು 5 ಕೋಡಿ ಎಲ್ಲಿ ಉಳ್ದಾವ್ ನಿಮ್ಮ ಬಸವಣ್ಣಪ್ಪನು?
ಏನ್ರಿ ಇನ್ನು 5 ಕೊಡು ಬಸವಣ್ಣಪ್ಪನ ಎಲ್ಲಿ ಹೋಗ್ಯಾವ ಅಂತ ಕೇಳ್ತೀರಾ?
ಹೌದ, 5 ಕೋಡಿ ಎಲ್ಲಿ ಉಳ್ದಾವು? ಯಾರ ಮನ್ಯಾಗ್ರೆ ಒತ್ತಿ ಇಟ್ಟದ್ಯೋ, ಯಾರರೇ ಬಡದ ಮುರಿದಾರೋ, ಆ 5 ಕೋಡಿನ ಹೆಸರು ಏನ?
ಹಾ. ಹೌದಲ್ರಿ. ಹಾ.
ಇದು ಬೇಕಾಗ್ಯದ. ಮತ್ತೆ ಇನ್ನೊಂದು ಮಾತು ಹೇಳ್ರಿ.
ಮತ್ತೇನು ಹೇಳ್ತಾರ್ರಿ?
ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ.
ಹಾ.
ಅಂದ್ರ ಸದಾಶಿವ ಮುತ್ಯನ ತಂದು ಹೋಗ್ಸ್ಯಾನ ನೋಡ್ರಿ ಎದ್ರ ಟೇಜಿನೊಳಗ.
ಹೊಗಸಾವ್ರ ಅಲ್ರಿ.
ತಮ್ಮ ಸದಾಶಿವ ಮುತ್ಯ ದೊಡ್ಡ ಮತ್ತು ನಿನಗ ತಿಳಿದದ.
ಹಾ.
ಸದಾಶಿವ ಮುತ್ಯಾಗೊಬ್ಬರ ಆಧಾರ ಅದಾರ, ಅವ ಆಧಾರ ಇದ್ದಾಗನ ತೇರು ಮುಂದೆ ಕೇಳಿತದ ಓಯಪ್ಪ.
ಹೌದು ಹೌದಲ್ರಿ.
ವರ್ಷಕ್ಕೊಮ್ಮೆ ಬೇಕಂದ್ರ ಬಬಲಾದಿ ಒಳಗೆ ಹೋಗಿ ನೋಡು, ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ.
ಮತ್ತೆ ಹೆಂಗೆ ಹೇಳ್ತೈತ್ರಿ?
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ನನ್ನ ಚಂದ್ರವ್ ತಾಯಿ ಸೀರೆ ಸುತ್ತಿದಾಗನ ತೇರ ಮುಂದೆ ಕೇಳಿತೈತಿ ತಮ್ಮ.
ಹೌದು ಹೌದ್ರಿ.
ಇದು ಶಿವಶಕ್ತಿ ವಾದ ನಡದೈತಿ. ಅಪ್ಪನ ಬೆಳೆಸಲಕ್ಕ ನೀ ಬಂದಿ, ಅವ್ವನ ಬೆಳೆಸಲಕ್ಕ ನಾ ಬಂದನಿ.
ಹೌದಲ್ರಿ.
ಹೊತ್ತ ಮುಣಗು ತನಕ ಗ್ಯಾರಂಟಿ ಕೊಟ್ಟ ಹಾಡಿಕೆಯಾಗಿರ್ಬೇಕು, ಪುರಾಣ ಲೇಖಿ ಇರಬೇಕು, ಮಹಾಭಾರತ ಆಗಲಿ, ಆಧ್ಯಾತ್ಮಿಕ ಆಗಲಿ, ರಾಮಾಯಣಿ ಆಗಲಿ, ಒಟ್ಟು ಏನಾದ್ರೂ ಪುರಾಣದ ಕದಗೆ ಬಗ್ಗೆ ಹೋಗಿರ್ಬೇಕು.
ಹಾ. ಹೌದ್ರಿ. ಹಾ.
ಮತ್ತು ಅಸಲಿನ ಶಬ್ದ ಮಾತಾಡ್ತಕ್ಕದ್ದಲ್ಲ.
ಹೌದು ಹೌದು ಹೌದು.
ಏನ ಮಾತಾಡಿದ್ರು ಪುರಾಣಕ್ಕೆ ಹತ್ತಿ ಹೋಗಿರ್ಬೇಕು.
ಹಾ.
ಯಾಕಂದ್ರೆ ಈ ಕಡೆ ಹೆಣ್ಮಗಳ ಬಳ ಬಳ ಕೂತದ, ಈ ಕಡೆ ಹಿರಿಯರ ಕೂತಾರು.
ಹೌದ್ರಿ.
ಭಾಳ ಹೊಲಸು ಜಗಳಾಡಿ ಹಾಡ್ಕಿ ಮಾಡೋದೇನ ಹಾಡ್ಕಿ ಏನ?
ಹಾ ಹಾ ಹಂಗ್ಯಾಂಗ್ರಿ.
ಜಗಳ ಹತ್ತಬೇಕ ಹೆಂಗ?
ಹಾ.
ಜ್ಞಾನಕ್ಕೆ ಜ್ಞಾನ ಜಗಳಾಡಿರ್ಬೇಕು.
ಹೌದ್ರಿ.
ಬರೇ ಇದು ನಾ ಹೇಸಿ ನೀ ಹೇಸಿ ಅಂದ್ರೆ ಇದು ಹಾಡ್ಕಿ ಆಗಂಗಿಲ್ಲ.
ಹಂಗ್ಯಾಂಗ ಆಕತ್ರಿ.
ಅದಕ್ಕೆ ಹೇಳ್ತಾರ, ಜ್ಞಾನಿ ಜ್ಞಾನಿ ಮೇಲೆ ತೋದೋ ಬಾತ, ಗದ್ದೆ ಗದ್ದೆ ಮೇಲೆ ತೋದೋ ಲಾತ.
ಹಾ.
ಜ್ಞಾನದ ಕುಸ್ತಿ ಆಗಿರ್ಬೇಕು, ಗದ್ದದ ಕುಸ್ತಿ ಆಗಿರಬಾರ್ದ ಲಕ್ಷ್ಮಣ.
ಹೌದು ಹೌದು.
ಅದಕ್ಕೆ ನೋಡ್ನು, ಯಾಕಂದ್ರ ಶಾನೆ ಭಾಳ ಅದಾರಿಪ್ಪ, ಸಣ್ಣದೊಂದು ಖ್ಯಾಲಿ ಅಂದ ಕೊಟ್ಟು ಬಿಡ್ರಿ.
ಹಾ.
ಯಾಕಂದ್ರ ಬಸವಣ್ಣಪ್ಪನ ಸುದ್ದಿ ಕೇಳಿವು.
ಹೌದ್ರಿ.
ಏನೇನು ಹೇಳ್ತಾರ ಬಂದ ಮುಂದಿನ ಸಂಧಿ.
ಹಾ ಹಾ.
ಕಂದರಾಜು ಕಾಸಿ ಅಂತಾರೋ, ಈ ಜನ್ಮ ವ್ಯರ್ಥ ನೀನು ಕಳಿಬಾರದು.
ಅಂತಾರೋ ಕಳೆ ಬರದೋ ಮನೆಯಲ್ಲಿ ದೇವರದ ಮರ್ತ ಮರಿ ಏ ಹೊರಗ ಹೊರಗೆರ ಎಲ್ಲ ಜಗಬಾಬದೋ ಏ ಆಗ ಯಾಗೆ ಆಗ ಆಗೆ ಆ.
ಮರತ ಮಡವಿಗೆ ಬಿದ್ದ ಹೊರ. ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ಸಾಗಿ.
ಬಾರಮ್ಮ ಸಾಗೆ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಏ
ಓ
ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ಸಾಗಿ.
ಸಾಗೆ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಓ
ಸಗುಣ ನಿರ್ಗುಣ ನೀನೇ ಸೌಭಾಗಿ, ಜನುಮಗಳದೆ ಜಲದೊಳಗೋಗಿ.
ಜನ್ಮಗದಿ ಜಗದೊಳ ಹೋಗಿ,
ಸಗುಣ ನಿರ್ಗುಣ ನೀನೇ ಸೌಭಾಗ್ಯ, ಜನುಮಗಳದೆ ಜಲದೊಳಗೋಗಿ.
ಜನ್ಮಗದಿ ಜಗದೊಳ ಹೋಗಿ, ನಾನ ನಾಲಿಗೆ ನುಡಿ ಸಮ್ಮ ಬಾಯಿಗೆ, ನಾಲಿಗೆ ನುಡಿ ಸಮ್ಮ ಬಾ ಏ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ, ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ.
ಓ
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಏ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಓ
ದೇವಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೀರು ಬರಿ.
ತಿಳಿದು ತಿಳಿದ ಬೇದೇನ ಬರಗೆ, ಯಾರಿಗೆ ತಿಳಿದು ತಿಳಿದ ಬೇದೇನ ಬರಗೆ, ಹರಿ ಹೋತ ಬ್ರಹ್ಮನ ಡೋಗೆ ಶಿರಾಶೆ ಕೆಲಾರ್ಯರಿಗೆ, ಹರಿ ಹೋತ ಬ್ರಹ್ಮನ ಡೋಗೆ ಶಿರಾಶೆ ಕೆಲ ಏ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ತಾಯಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೀರು ಬರಿ. ಹಾರಿ ಹೋಯ್ತ ಬ್ರಹ್ಮನ ಡೋಗೆ, ಶಿರ ಸಿಕ್ಕಿಲ್ಯಾರ್ಯಾರಿಗೆ. ಹಾರಿ ಹೋಯ್ತ ಬ್ರಹ್ಮನ ಡೋಗೆ, ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಓ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಓ.
ಶಕ್ತಿ ಮಹಿಮ ತಿಳಿದಿಲ್ಲ ಯಾರಿಗೆ, ತಿಳಿದು ತಿಳಿದು ಬಿದ್ದೀರ ಬರಿಗೆ. ತಾಯಿ ಮಹಿಮ ತಿಳಿದಿಲ್ಲ ಯಾರಿಗೆ, ತಿಳಿದು ತಿಳಿದು ಬಿದ್ದೀರ ಬರಿಗೆ. ಹಾರಿ ಹೊತ್ತ ಬ್ರಹ್ಮನ ಡೋಗೆ ಸಿರ ಸಿಕ್ಕಿಲ್ಯಾರ್ಯಾರಿಗೆ. ಹಾರಿ ಹೊತ್ತ ಬ್ರಹ್ಮನ ಡೋಗೆ ಸಿರ ಸಿಕ್ಕಿಲ್ಯಾರ್ಯಾರಿಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಓ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಓ.
ಅಥಣಿ ತಾಲೂಕ ಬಾಳಿಗೇರಿಗೆ ಹೋಗಿ ಸಿದ್ದರಾಮೈರಿ ಶಿಷ್ಯಳಾಗಿ. ಅಥಣಿ ತಾಲೂಕ ಬಾಳಿಗೇರಿಗೆ ಹೋಗಿ ಸಿದ್ದರಾಮೈರಿ ಶಿಷ್ಯ.
ಲಾಗೆ.
ಕವಿಯ ಪಣ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯಲಿ ಬಾಗಿ. ಕವಿಯ ಪಣ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲಿ ಬಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಓ.
ಭಾಗ್ಯವಂತೆ ಭಕ್ತರ ಮನೆಗೆ
ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಏ ಭಾಗ್ಯವಂತೆ ಭಕ್ತರ ಮನೆಗೆ
ಬಾರಮ್ಮ ಸಾಗೆ.
ಆಹಾ.